ಸಮಾಜ ರಕ್ಷಣಾ ಸೇನೆ ಕಳೆದ ಒಂದು 2-3 ವರ್ಷಗಳಿಂದ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ನ್ಯೂನ್ಯತೆಗಳನ್ನು ಸರಿಪಡಿಸೋ ನಿಟ್ಟಿನಲ್ಲಿ, ಸಮಾಜಕ್ಕೆ ಏನು ನ್ಯಾಯವನ್ನು ಒದಗಿಸಬೇಕೋ ಆ ನಿಟ್ಟಿನಲ್ಲಿ ಅತ್ಯಂತ ಪ್ರಭಾವಯುತವಾಗಿ ಶ್ರಮಿಸ್ತಾ ಇರ್ತಕ್ಕಂಥದ್ದನ್ನ ನೋಡ್ಬೋದು. ಇದರ ರಾಜ್ಯಾಧ್ಯಕ್ಷರಾಗಿ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಹನುಮಂತರಾಜುರವರು ಅವ್ರದ್ದೇ ಆದಂಥ ಒಂದು ತಂಡವನ್ನು ಕಟ್ಟಿಕೊಂಡು ಅತ್ಯಂತ ಯಶಸ್ವಿಯಾಗಿ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಸಹ ಮಾಡ್ತಿದ್ದಾರೆ. ಈ ಒಂದು ಸಮಾಜದಲ್ಲಿ ಸಾಕಷ್ಟು ನ್ಯೂನ್ಯತೆಗಳಿದೆ. ಸಂವಿಧಾನವನ್ನು ಎಲ್ಲರೂ ಕೂಡ ಗೌರವಿಸ್ತೀವಿ, ಆದರೆ ಆ ಪ್ರಕಾರ ನಡೆಯೋದು ತುಂಬ ಕಷ್ಟ. ಎಲ್ಲಿ ಈ ರೀತಿ ಸಂವಿಧಾನಕ್ಕೆ ಮೀರಿ, ಅಂದರೆ ನಮ್ಮ ಮಾನವ ಹಕ್ಕುಗಳು ಎಲ್ಲಿ ಕುಂಠಿತ ಆಗ್ತಾ ಇರುತ್ತೋ ಅಲ್ಲಿ ಮಾನವ ಹಕ್ಕನ್ನು ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಹನುಮಂತರಾಜು ಅವರ ಈ ಒಂದು ತಂಡ ಅತ್ಯಂತ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಹಾಗಾಗಿ ನಾವು ಇವರ ಒಂದು ತಂಡಕ್ಕೆ ನಾನು ಶುಭವನ್ನು ಹಾರೈಸ್ತೇನೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ನೀವೇನು ಒಂದು ಹೊಸ ಪ್ರಯತ್ನವನ್ನು ಮಾಡಿ ಸಮಾಜವನ್ನು ತಿದ್ದೋ ಕೆಲಸ ಮಾಡ್ತೀರಿ, ಅತ್ಯಂತ ಯಶಸ್ವಿಯಾಗಲಿ, ನಿಮಗೆ ಶುಭಗಳು ಸೇರಲಿ. ನಿಮ್ಮೊಡನೆ ನಾನು ಇದ್ದು ಸಹ ಈ ಒಂದು ಸಮಾಜವನ್ನು ಕಟ್ಟೋ ನಿಟ್ಟಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ಪ್ರಯತ್ನ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೇನೆ.
Thank you sir.